ಂತ ಹಾಗೂ ರೋಟ್ರಿ ಪ್ರೆಸೆಂಟ್ ಮುಳಬಾಗಲ ತಾಲೂಕಿನ ರೋಟರಿ ಅಧ್ಯಕ್ಷರು ಆಗಿರತಕ್ಕಂತಹ ನಗವರ ಸತ್ಯಣ್ಣ ಅವರು ಒಂದ್ ಎರಡು ಮಾತ್ ಮಾತಾಡಬೇಕು ಅಂತ ಹೇಳಿ ತಮ್ಮಲ್ಲಿ ನಾವು ಮನವಿ ಮಾಡ್ತಾ ಇದೀವಿ ಸರ್ ದಯಮಾಡಿ ಬಂದು ಒಂದು ಮಕ್ಕಳಿಗೆ ಒಂದ್ ಎರಡು ಇತರ ಅಂತ ಕೇಳ್ಕೊಳ್ತಾ ಇದ್ದೀನಿ ಸರ್ ಎಲ್ರಿಗೂ ನಮಸ್ಕಾರ ಇನ್ನು ಒಂದೂವರೆ ಆಗಿದೆ ಅಷ್ಟು ಟೈಮ್ ಊಟದ ಟೈಮಿಗೆ ಎರಡು ಗಂಟೆಗೆ ಅಲ್ವಾ ಎಷ್ಟೊತ್ತು ಸರ್ ಇಲ್ಲಿ ಊಟ ವ್ಯವಸ್ಥೆ ಒಂದೂವರೆ ಆಯಿತು ವೇದಿಕೆ ಮೇಲೆ ಆಸೆನಾಗಿದ್ದಂಥ ಸ್ವಾಮಿ ವಿವೇಕಾನಂದ ಶಾಲೆಯ ಕಾರ್ಯದರ್ಶಿಯಾದ ರಾಮಚಂದ್ರ ಅವರೇ ಸರ್ ಮತ್ತು ಬಿ ಜೆ ಪಿ ಕಾರ್ಯದರ್ಶಿಯಾದಂಥ ನಮ್ಮ ಸತೀಶ್ ಅವರೇ ಅದೇ ರೀತಿ ನೆಂಗ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಲಕ್ಷ್ಮೀಪತಿ ಅವರೇ ಮತ್ತು ನೆಂಗ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಶ್ವಿನಿ ಮೇಡಮ್ ಅವರೇ ಮತ್ತು ತಮ್ಮ ಯುವ ಮುಖಂಡರಾದ ಕಿಶೋರ್ ಅವರೇ ಮತ್ತು ಶಿಕ್ಷಕರು ಮತ್ತು ಶಿಕ್ಷಕರೇ ಮತ್ತು ಮಕ್ಕಳಿನ ಎಲ್ಲ ಪೋಷಕರು ಮತ್ತು ಎಲ್ಲ ನನ್ನ ನೆಚ್ಚಿನ ಮಕ್ಕಳು ಮಾಧ್ಯಮ ಮಿತ್ರರೇ ಎಲ್ರಿಗೂ ನಮಸ್ಕರಿಸ್ತಾ ಏನು ಇವತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಿಕ್ಷಕರ ದಿನಾಚರಣೆ ಹಾಗೂ ಮಕ್ಕಳ ದಿನಾಚರಣೆ ಶುಭಾಶಯಗಳನ್ನು ಕೋರ್ತ ಇವತ್ತು ಈ ದಿನ ವಿವೇಕಾನಂದ ಶಾಲೆಯಲ್ಲಿ ಶಿಕ್ಷಕರು ಮತ್ತು ಮಕ್ಕಳ ದಿನಾಚರಣೆ ಆಚರಣೆ ಮಾಡ್ತಾರೋ ಬಹಳ ಖುಷಿ ಅಂತ ಒಂದು ನೋಡ್ತಾ ಇದ್ರೆ ಗೊತ್ತಾಗ್ತಾ ಇದೆ ಮಕ್ಕಳು ಮತ್ತು ಪೋಷಕರು ಇಬ್ಬರು ಜೊತೆಯಲ್ಲಿ ಕೂತ್ಕೊಂಡು ಮಾ ಈ ಆಟವನ್ನು ಆಡ್ತಾ ಇರೋವಾಗ ಈ ಕಾರ್ಯಕ್ರಮ ಮಾಡ್ತಾ ಇರೋವಾಗ ನನಗೆ ಬೇರೆ ಕಡೆ ಹೋಗ್ಬೇಕಾಗಿತ್ತು ಇನ್ನೂ ಒಂದು ಒಂದು ಹತ್ತು ನಿಮಿಷ ಇಲ್ಲಿರೋ ಅನ್ಸ್ತದೆ ಯಾಕಂದ್ರೆ ಆ ಮಕ್ಕಳು ಮತ್ತು ಪೋಷಕರು ಒಂದು ಆಟ ನೋಡೋಣ ಇವತ್ತು ಈ ಮಕ್ಕಳ ದಿನಾಚರಣೆಗೆ ಎಲ್ಲ ನಮ್ಮ ತಾಯಿ ಜಾಸ್ತಿ ಬಂದಿರಲ್ಲ ತಂದೆಯವರು ಬಂದಿಲ್ಲ ಕಡಿಮೆ ಬಂದಿದ್ದಾರೆ ಹಾಂ ಕಡಿಮೆ ಬಂದು ಯಾಕಂತೇಳ ತಂದೆಯವರು ಕೆಲಸ ಕೆಲ್ಸಕ್ಕೆ ಹೋಗಿರ್ತಾರೆ ತಾಯಿಯವ್ರನ್ನ ಕಳಿಸಿದ್ದಾರೆ ಯಾಕೆ ಹೇಳ ನೀವು ಚೆನ್ನಾಗಿ ಓದಬೇಕು ಅಂತೇಳಿ ತಂದೆಯವರು ಕೆಲ್ಸಕ್ಕೆ ಹೋಗಿರ್ತಾರೆ ಯಾಕೆಂದ್ರೆ ನೀವು ಚೆನ್ನಾಗಿ ಓದಿ ಚೆನ್ನಾಗಿ ಒಂದು ಒಳ್ಳೆಯ ಒಂದು ಅಧಿಕಾರವನ್ನು ಮಾಡಬೇಕಂತೇಳಿ ನಿಮ್ಮನ್ನು ಶಾಲೆಗೆ ಕಳಿಸ್ತಾರೆ ನಿಮ್ಮೇ ತರ ನಿಮ್ಮ ಥರ ನಾನು ಅಲ್ಲಿ ಕೂತ್ಕೊಂಡವನು ನಾನು ಅಲ್ಲೇ ಕುತ್ಕೊಂಡು ಇವತ್ತು ಇಲ್ಲಿ ಮಾತಾಡ್ತಾ ಇದ್ದಂದ್ರೆ ಎಲ್ರೂ ಆಶೀರ್ವಾದ ಇದ್ದಾನೆ ಇಲ್ಲಿ ಬಂದು ಆಗುತ್ತೆ ಇವತ್ತು ನಮ್ಮ ತಂದೆ ತಾಯಿಗೆ ಒಂದು ಜಾಸ್ತಿ ಆಸೆ ಇರುತ್ತೆ ಏನಂತ ನಮ್ಮ ಮಕ್ಕಳು ಒಳ್ಳೆ ಒಂದು ಅಧಿಕಾರ ಆಗಲಿ ಒಂದು ಐ ಎ ಎಸ್ ಐ ಪಿ ಎಸ್ ಒಂದು ಲಾಯರ್ ಒಂದು ಡಾಕ್ಟರ್ ಒಂದು ಎಲ್ಲಾದ್ರೂ ಒಳ್ಳೆ ಒಂದು ಅಧಿಕಾರ ಬರಲಿ ಅಂತೇಳಿ ನಮ್ಮ ತಂದೆ ತಾಯರಿಗೆ ಒಂದು ಜಾಸ್ತಿ ಒಂದು ಆಸೆ ಇರುತ್ತೆ ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು ಅಂತ ಯಾಕಂದ್ರೆ ಅವರು ಅವ್ರ ಕಷ್ಟ ಬಿದ್ದು ಅವರನ್ನು ನಿಮ್ಮನ್ನು ಓದಿಸ್ದಾಗ ನೀವು ಚೆನ್ನಾಗಿ ಓದಬೇಕು ಚೆನ್ನಾಗಿ ಓದಿ ಒಳ್ಳೆಯ ಒಂದು ಅಧಿಕಾರ ವಹಿಸ್ಕೊಂಡ್ರೆ ಅವ್ರಿಗೆ ಅದು ಅದಕ್ಕನ್ನ ಖುಷಿ ಅಂತಿಲ್ಲ ನೀವು ಅದೇ ತರ ಚೆನ್ನಾಗಿ ಓದಬೇಕು ಅಲ್ವಾ ಅದೇ ರೀತಿ ಇವತ್ತಿನ ದಿನಗಳಲ್ಲಿ ಒಂದು ಪೋಷಕರಿಗೊಂದು ಮನವಿ ಮಾಡ್ತೀನಿ ಚಿಕ್ಕ ಮಕ್ಕಳಿಗೆ ಊಟ ತಿನ್ನಿಸ್ಬೇಕಾದ್ರೆ ಏನ್ ತೋರಿಸ್ತಾ ಇದ್ರು ಚೆನ್ನಮನ್ ತೋರಿಸ್ತಾ ಇದ್ರು ಇವತ್ತು ಮೊಬೈಲ್ ತೋರಿಸ್ತಾ ಇದ್ದಾರೆ ಅಲ್ವಾ ಅದನ್ನು ಯಾವತ್ತೂ ಮೊಬೈಲು ಮಕ್ಕಳಿಗೆ ಜಾಸ್ತಿ ಯೂಸ್ ಮಾಡಬೇಡ್ರಿ ಎಲ್ಲ ಡಾಕ್ಟರ್ಗೆಲ್ಲ ಹೇಳ್ತಾ ಇದಾರೆ ನಿಂದ ಕಣ್ಣನ್ನು ಪ್ರಾಬ್ಲಮ್ ಬರ್ತಾ ಇದೆ ಎಲ್ಲ ಒಂಥರ ಪ್ರಾಬ್ಲಮ್ ಆಗ್ತಾ ಇದೆ ಅಂತಾನೆ ಹೇಳ್ತಾ ಇದಾರೆ ಮೊಬೈಲ್ನ ಯೂಸ್ ಮಾಡಬೇಡ್ರಿ ಎಲ್ಲನ ಕಂಟ್ರೋಲ್ ಮಾಡಿ ಮಕ್ಕಳಿಗೆ ಯಾವ್ದಾಗ ಯಾವ ಯೂಸ್ ಮಾಡ್ಬೇಕು ಅದಕ್ಕೆ ಮಾತ್ರ ಮೊಬೈಲ್ ಕೊಡಬೇಕು ಬೇರೆದಕ್ಕೆಲ್ಲ ಮೊಬೈಲ್ ಕೊಡಬಾರ್ದು ಇಂಥ ಒಂದು ನಾವು ಮಕ್ಕಳಿಗೆ ಒಂದು ಒಳ್ಳೆಯ ಒಂದು ಇದು ಮಾಡಿದ್ರೆ ಅವ್ರು ಕೂಡ ಸಹ ಒಂದು ಎಜುಕೇಷನ್ ಮೇಲೆ ಒಳ್ಳೆ ಇದಿರತ್ತೆ ಮೊಬೈಲ್ ಮೇಲೆ ಕೂತ್ಕೊಂಡ್ರೆ ಬಂದ ತಕ್ಷಣ ಮೊಬೈಲ್ ಕೊಡ್ತಾರೆ ಮೊಬೈಲ್ ಕೊಡಬಾರ್ದು ಮನೆಗೆ ಬಂದ ತಕ್ಷಣ ಟೀಚರ್ಸ್ ಏನು ಹೋಮ್ವರ್ಕ್ ಕೊಟ್ಟಿದ್ದಾರೋ ಅಂತ ವರ್ಕ್ ಮುಗಿಸು ಅಂತ ಕೇಳಿದ್ರೆ ಮೇಡಮ್ ಮ್ಯಾಮ್ ಫೋನ್ ಮಾಡ್ತೀನಿ ನೀನು ಹೋಮ್ ವರ್ಕ್ ಬರೀಲ್ಲ ಅಂದ್ರೆ ಮಾಡಿ ಫೋನ್ ಮಾಡ್ತೀನಿ ಅಂತ ಹೇಳಿದಾಗ ಅವ್ರು ಭಯ ಪಡುತ್ತೆ ಅವರು ಬರೀತಾರೆ ಮೊಬೈಲ್ ಜಾಸ್ತಿ ಯೂಸ್ ಮಾಡಲ್ಲ ಅದೇ ರೀತಿ ಇವತ್ತು ನಮ್ಮ ಸ್ವಾಮಿ ವಿವೇಕಾನಂದ ಸ್ಕೂಲ್ಗೆ ಒಂದು ಮೂರ್ನಾಲ್ಕು ಸಲ ಬಂದಿದ್ದೀನಿ ಬಂದ್ರೂ ಮಕ್ಕಳು ಜಾಸ್ತಿ ಖುಷಿ ಆಗುತ್ತೆ ಶಿಸ್ತಾಗಿರ್ತಾರೆ ಏನೂ ಗಲಾಟೆನೇ ಮಾಡಲ್ಲ ನಾನು ಸುಮಾರು ತಾಲೂಕಲ್ಲಿ ಒಂದು ಇನ್ನೂರ ಐವತ್ತು ಶಾಲೆಗಳಿಗೆ ಹೋಗಿರ್ತೀನಿ ಅಂತ ಅಲ್ಲಿನೂ ಶಾಲೆ ಮಕ್ಕಳು ಯಾವ ಥರ ಇರುತ್ತೆ ಅಂತ ಈ ಈ ಶಾಲೆಯ ಮಕ್ಕಳನ್ನು ಬೇರೆ ಶಾಲೆಗಳಲ್ಲಿ ಹೇಳ್ಬೇಕು ನಾವು ಸ್ವಾಮಿ ವಿವೇಕಾನಂದ ಶಾಲೆಯ ಮಕ್ಕಳು ಎಷ್ಟು ಸೈಲೆಂಟ್ ಆಗಿರ್ತಾರೆ ಯಾರೋ ದೊಡ್ಡವರು ಮಾತಾಡೋವಾಗ ಏನೋ ಗಲಾಟೆ ಮಾಡ್ತೀರಾ ಒಳ್ಳೆ ಒಳ್ಳೆ ಇದು ಮಾಡ್ತಾರೆ ಅಂತ ನಾವು ಬೇರೆ ಶಾಲೆಗಳಲ್ಲಿ ಹೋಗಿ ಹೇಳ್ಬೇಕು ಅದೇ ತರ ನಿಮ್ಮ ತಾಯಂದರು ಆಟ ಆಡ್ತಾ ನೀವು ಎಷ್ಟು ಖುಷಿ ಬೀಳ್ತಾ ಇದ್ರು ನೋಡಿದೆ ಅಲ್ವಾ ಮಕ್ಕಳು ಆಟ ಆಡುವಾಗ ತಂದೆ ತಾಯಿಗಳು ಖುಷಿ ಪಡ್ತಾ ಬೀಳ್ತಾ ಇದ್ರು ಇವತ್ತು ದಿನ ಈ ಒಂದು ನಿಮ್ಮ ಮಕ್ಕಳ ದಿನಾಚರಣೆ ದಿವಸ ತಾಯಂದರೆಲ್ಲರೂ ನಿಮ್ಮ ಮಕ್ಕಳನ್ನ ನೋಡ್ಕೊಂಡು ಖುಷಿ ಖುಷಿ ಆಗಿದ್ದಾರೆ ಇವಾಗ ಆಸವಾಗ್ತಾ ಇಲ್ಲ ಅವ್ರಿಗೆ ನಮ್ಮ ಮಕ್ಕಳು ಯಾವ ತರ ಡ್ಯಾನ್ಸ್ ಮಾಡ್ತಾರೆ ನಮ್ಮ ಮಕ್ಕಳು ಯಾವ ತರ ಯಾವ ತರ ಓದ್ತಾರೆ ಅಂತ ಅದು ಇರುತ್ತೆ ಇವಾಗ ಆಸವಾಗಲ್ಲ ಅವ್ರಿಗೆ ಇನ್ನ ಇಷ್ಟಾದ್ರು ಸಹ ಒಬ್ಬರು ಎದ್ದೋಗಿಲ್ಲ ಅಂದ್ರೆ ಅದು ಮಕ್ಕಳ ಮೇಲೆ ಎಷ್ಟು ಒಂದು ವಿಶ್ವಾಸ ಇಟ್ಕೊಂಡು ಎಷ್ಟು ಒಂದಿದೆ ಈ ತರ ನಮ್ಮ ತಂದೆ ತಾಯಿಗಳು ಇವತ್ತು ಕಷ್ಟ ಬಿದ್ದು ನಮ್ಮನ್ನು ಓದಿಸೋ ಒಂದು ಒಳ್ಳೆಯ ಒಂದು ಐ ಪಿ ಎಸ್ ಐ ಕೆ ಎಸ್ ಎಲ್ಲ ಒಂದು ಪೊಲೀಸ್ ಎಲ್ಲ ಮಾಡಿಸ್ತಾರೋ ಮಳೆ ದಿವಸ ತಂದೆ ತಾಯಿ ಒಂದು ಮಕ್ಕಳ ತರ ಆಗ್ತಾರೆ ವಯಸ್ಸಾದಾಗ ಅವಾಗ ನಾವೆಲ್ಲ ಅವ್ರನ್ನ ಇದೇ ತರ ನಾವು ಸಾಕ್ಬೇಕು ನಮ್ಮ ತಂದೆ ತಾಯಿಗಳು ಅದೇ ತರ ನಾವು ಸಾಕು ಇವಾಗ ನಮ್ಮನ್ನ ತಂದೆ ತಾಯಿಗಳು ಕಷ್ಟ ಬಿದ್ದು ನಮ್ಮನ್ನು ಓದಿಸ್ತಾರಲ್ಲ ಓದಿಸಿ ನಾವು ಒಳ್ಳೆ ಒಂದು ಇದು ಮಾಡ್ತಾರಲ್ಲ ಅವಾಗ ನಾವು ಕೂಡ ತಂದೆ ತಾಯಿನ ಅದೇ ತರ ನಾವು ನೋಡ್ಕೋಬೇಕು ತಂದೆ ತಾಯಿ ಮಾತು ಯಾರು ಕೇಳ್ತಾರೋ ಅವರು ಯಾವಾಗ ಲೈಫಲ್ಲಿ ಒಳ್ಳೆತನ ಇರುತ್ತೆ ಒಳ್ಳೆ ಒಂದು ಹೆಸರು ಬರುತ್ತೆ ತಂದೆ ತಾಯಿ ಮಾತು ಕೇಳ್ತಾ ಇರ್ಬೇಕು ಆಮೇಲೆ ಶಾಲೆಯಲ್ಲಿ ನಮ್ಮ ಟೀಚರ್ಸ್ ಏನ್ ಹೇಳ್ತಾ ಅದನ್ನು ಕೇಳಬೇಕು ಅಲ್ಲಿ ಕೇಳಿದಾಗ ನಾವು ಒಳ್ಳೆ ಒಂದು ಅಧಿಕಾರವನ್ನು ವಹಿಸ್ಕೋಬಹುದು ಒಳ್ಳೆ ಒಂದು ಹೆಸರು ಬರುತ್ತೆ ನೀವು ಆ ತರ ಮಾಡಿದಾಗ ನಿಮ್ಮ ತಂದೆ ತಾಯಿಗೆ ಒಳ್ಳೆ ಹೆಸರು ಬರುತ್ತೆ ನಿಮ್ಮ ಶಾಲೆಗೆ ಒಳ್ಳೆ ಹೆಸರು ಬರುತ್ತೆ ನಿಮ್ಮ ಟೀಚರ್ಗೂ ಒಳ್ಳೆ ಹೆಸರು ಬರುತ್ತೆ ಅದೇ ತರ ನೀವು ನಡ್ಕೋಬೇಕು ಅದೇ ತರ ಓದ್ಬೇಕು ಚೆನ್ನಾಗಿ ಓದ್ಬೇಕು ಚೆನ್ನಾಗಿ ಓದ್ರೆ ನಿಮ್ಮ ತಂದೆ ತಾಯಿಗಳು ಅಂತ ಅದಕ್ಕನ್ನ ಖುಷಿ ಇಲ್ಲ ಅದಕ್ಕನ್ನ ಖುಷಿ ಇರೋಲ್ಲ ನಮ್ಮ ನಮ್ಮ ಮಕ್ಕಳು ಚೆನ್ನಾಗಿ ಓದ್ಬೇಕು ಅಂತೇಳಿ ಅವರು ಎಷ್ಟೋ ಒಂದು ಬೆಳಗ್ಗೆ ಎತ್ತು ನಿಮ್ಗೆ ತಿಂಡಿ ಮಾಡಿಸಿ ಬ್ಯಾಗ್ ಮಾಸ್ಕ್ ಹಾಕೊಟ್ಟಿ ವ್ಯಾನ್ಗೋ ಬಸ್ಗೋ ಇಲ್ಲ ಗಾಡಿಯಲ್ಲಿ ಎತ್ಕೊಂಡು ಹೋಗಿ ಸ್ಕೂಲ್ ಬಿಡ್ತಾರಲ್ಲ ಅದಕ್ಕೋಸ್ಕರ ನಿಮ್ ತಂದೆ ತಾಯಿ ಅಷ್ಟು ಕಷ್ಟ ಬಿಡೋ ಕಷ್ಟ ಬಿಡುವಾಗ ನೀವು ಚೆನ್ನಾಗಿ ಓದ್ಬೇಕು ಚೆನ್ನಾಗಿ ಓದಿದಾಗ ನಮಗೆ ಎಲ್ರಿಗೂ ನಮ್ಮ ಫ್ಯಾಮಿಲಿಗೂ ಎಲ್ರಿಗೂ ಒಳ್ಳೆ ಒಂದು ಇದಾಗುತ್ತೆ ನೀವು ಚೆನ್ನಾಗಿ ಓದ್ಬೇಕು ಅದೇ ರೀತಿ ಇವತ್ತು ಈ ಶಾಲೆಯಲ್ಲಿ ಈ ದಿನಾಚರಣೆ ಮಾಡ್ತಾ ಇದ್ರೆ ಮಕ್ಕಳದು ಮತ್ತು ಶಿಕ್ಷಕದ್ದು ಒಳ್ಳೇದಾಗುತ್ತೆ ಚೆನ್ನಾಗಿ ಚೆನ್ನಾಗಿ ಖುಷಿ ಖುಷಿ ಆಗಿದೆ ಎಲ್ರೂ ನಮ್ಮ ಮಕ್ಕಳ ಒಂದು ಪೋಷಕರು ಎಲ್ಲರೂ ಬಂದು ಈ ಒಂದು ದಿನಾಚರಣೆ ಖುಷಿ ಖುಷಿಯಾಗಿ ಮಾಡಿದ್ದೀರಿ ಅದಕ್ಕೆ ಸಂತೋಷವಾಯ್ತು ಇದಕ್ಕೆ ಎಲ್ಲರೂ ಗಣ್ಯರು ಬಂದು ಕೂಡ ಇದನ್ನು ನೋಡಿ ಖುಷಿ ಬೀಳ್ತಾ ಇದಾರೆ ಅದೇ ರೀತಿ ನಮ್ಮ ಕಿಶೋರ್ ಕೂಡ ಸಹ ನಂಗ್ಲೇಲಿ ನಂಗ್ಲಿ ಕ್ಷೇತ್ರದಲ್ಲಿ ಯಾವುದೇ ಒಂದು ಕೆಲಸ ಇದ್ರೂ ಒಂದ್ ದಿವಸ ಅಲ್ಲೇ ಇದ್ದು ಸಹ ಕೆಲಸ ಬಿಡಲ್ಲ ಆ ಕೆಲ್ಸಗಳನ್ನ ಮಾಡ್ಕೊಡ್ತಾರೆ ಅವರು ಅಂತವ್ರು ನಮ್ಮ ಜೊತೆಯಲ್ಲಿ ಇರ್ಬೇಕು ಅವ್ರಿಗೆ ಏನೇ ನಾವು ಇದ್ರೂನು ನಮ್ ಜೊತೆಯಲ್ಲಿ ನಾವು ಇದ್ರು ನಾವು ಅವ್ರ ಜೊತೆಯಲ್ಲಿ ಇದ್ದು ಒಳ್ಳೆ ಕೆಲ್ಸಗಳು ಮಾಡ್ತಾರೆ ಅಂತ ಜೊತೆಯಲ್ಲಿ ಹೋಗಿ ನಾವು ಯಾವ ಕೆಲ್ಸಗಳಾದ್ರೂ ಕಿಶೋರ್ ಹೇಳ್ರೆ ಇಂಥ ಕೆಲಸ ಮಾಡ್ಬೇಕನ್ನ ಆಯ್ತಪ್ಪ ಮಾಡೋಣ ಅಂತೀನಿ ಏನೇ ಕೆಲಸ ಇದ್ರುನು ಸಹ ಮಾಡೋಣ ಅಂತ ಯಾಕಂದ್ರೆ ಮಾಡೋ ಕೆಲಸ ಒಳ್ಳೆ ಕೆಲಸ ಇರುತ್ತೆ ಕಿಶೋರ್ ಯಾವ್ದನ್ನ ಒಂದು ಅವ್ರ ಟೀಮ್ ಅವ್ರ ಟೀಮ್ ಅಂತ ಕೂಡ ಇದೆ ಇವಾಗ ಇವತ್ತು ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅವರು ಬರಲಿಲ್ಲ ಬೇರೆ ಕೆಲಸ ಕಿಶೋರ್ ಸಿಧರ್ ಅವರು ಬರ್ಲಿಲ್ಲ ಆದ್ರೂನು ಅವ್ರದೊಂದು ಟೀಮ್ ಇದೆ ಆ ಟೀಮ್ ಅವರು ಯಾವ್ದೇ ಒಂದು ಕೆಲಸ ಆದ್ರೂ ಈ ತರ ಶಾಲೆಗಳಾಗ್ಲಿ ಒಂದು ಆರೋಗ್ಯ ಆಗ್ಲಿ ಒಂದು ಎಜುಕೇಶನ್ ಆಗ್ಲಿ ಮತ್ತು ಯಾವುದೇ ಒಂದು ಒಂದು ಕೆಲಸ ಆದ್ರೆ ಒಂದು ದೇವಸ್ಥಾನ ಆಗ್ಲಿ ಯಾವುದೇ ಆಗ್ಲಿನೂ ನಾವು ಇದ್ದೀವಿ ಅಂತ ಹೋಗಿ ಆ ಕೆಲಸನ ಮಾಡಕ್ಕೆ ಮುಂದೆ ಇರ್ತಾರೆ ಅದೇ ರೀತಿ ನಾನು ಇವತ್ತು ಈ ಪ್ರೋಗ್ರಾಂ ನಡೀತಾ ಇರುವಾಗ ಈ ಮೈಕ್ ಏನ್ ನೋಡಿದ್ರೆ ಸ್ವಲ್ಪ ಸೌಂಡು ಸರಿಯಾಗಿ ಬರ್ತಾ ಇಲ್ಲ ಅದಕ್ಕೋಸ್ಕರ ನಮ್ಮ ಮಕ್ಕಳು ಒಳ್ಳೆ ಒಂದು ಈ ಪ್ರೋಗ್ರಾಮ್ ಮಾಡ್ತಾರಲ್ಲ ಡ್ಯಾನ್ಸ್ ಪ್ರೋಗ್ರಾಮು ಪ್ರೋಗ್ರಾಮ್ಗಳು ಏನೋ ಈ ಪೂಜೆ ಕಾರ್ಯಕ್ರಮಗಳು ಮತ್ತು ಎಲ್ಲ ಭಾಷಣ ಮಾಡುವಾಗೆಲ್ಲ ಎಲ್ಲ ಪ್ರೋಗ್ರಾಮ್ಗೂ ಮೈಕ್ ಚೆನ್ನಾಗಿಲ್ಲ ಅಂದ್ರೆ ಆಗಲ್ಲ ನನ್ನಿಂದ ಒಂದು ಮೈಕ್ ಅನ್ನ ಒಂದು ಸೌಂಡ್ ಸಿಸ್ಟಮ್ ಅನ್ನ ನಮ್ಮ ವಿವೇಕಾನಂದ ಶಾಲೆಗೆ ಕೊಡುಗೆ ಹೋಗ ಕೊಡ್ತೀನಿ ಯಾಕಂದ್ರೆ ಇದು ಚೆನ್ನಾಗಿರ್ಬೇಕು ಮಕ್ಕಳಿಗೆ ಇವಾಗ ಒಂದು ಹಾಡಕ್ದ ಕೂಡ ಡ್ಯಾನ್ಸ್ ಮಾಡಬೇಕು ಒಂದು ನಾಟ್ಯ ಮಾಡಬೇಕು ಅಂದ್ರೆ ಒಳ್ಳೆ ಒಂದು ಸಿಸ್ಟಮ್ ಇರಬೇಕು ಆ ಸಿಸ್ಟಮ್ ನನ್ನಿಂದ ನಮ್ಮ ಶಾಲೆಗೆ ಗುರಿಯಾಗಿ ಕೊಡ್ತೀನಿ ಅದೇ ರೀತಿ ಒಂದು ಇಪ್ಪತ್ತು ಚೇರ್ಗಳು ಕೂಡ ಕೊಡ್ತೀನಿ ನಮ್ಮ ಶಾಲೆಗಳಿಗೆ ಇಪ್ಪತ್ತು ಚೇರ್ ಯಾಕಂದ್ರೆ ನಮ್ಮ ಶಿಕ್ಷಕರು ಮತ್ತು ಗಣ್ಯರು ಎಲ್ಲ ಬರ್ತಾರಲ್ಲ ಅವರೆಲ್ಲ ಕೂತ್ಕೊಳ್ಳಕ್ಕೆ ಚೆನ್ನಾಗಿರುತ್ತೆ ಇದೇ ರೀತಿ ನೀವು ಚೆನ್ನಾಗಿ ಹೋದ್ರಿ ಇದೇ ರೀತಿ ನಮ್ಮ ಪೋಷಕರು ಕೂಡ ಒಳ್ಳೆ ಒಂದು ಹೆಸರು ತಂದ್ಕೊಡ್ರಿ ಇಂತ ನಾವು ಮಾಡ್ಕೊಡ್ತೀರಿ ಅಂತ ಒಂದು ವಿಶ್ವಾಸ ಇದೆ ಯಾಕಂದ್ರೆ ನೋಡಿ ಮೊಬೈಲ್ ಮಾತ್ರ ನಾನು ಹೇಳ್ತಾ ಇದೀನಿ ಮೊಬೈಲ್ ಯೂಸ್ ಮಾಡ್ಬೇಡ್ರಿ ಮೊಬೈಲ್ ಇಂದ ಜಾಸ್ತಿ ಎಫೆಕ್ಟ್ ಇದೆ ಯಾವತ್ತು ಮೊಬೈಲ್ ಎತ್ಕೋಬಾರ್ದು ನೀವು ಓಕೆನಾ ಇವತ್ತು ಜಾಸ್ತಿ ಪ್ರಾಬ್ಲಮ್ ಇದೆ ಅಂತ ಡಾಕ್ಟರ್ ಎಲ್ಲ ಹೇಳ್ತಾ ಹೇಳ್ತಾ ಇದಾರೆ ಯಾವ್ದಕ್ ಯೂಸ್ ಅದಕ್ಕೆ ಮಾತ್ರ ಎತ್ಕೋಬೇಕು ಯಾವ್ದೋ ದಯಮಾಡಿ ನಮ್ಮ ಪೋಷಕರಲ್ಲಿ ಮನವಿ ಮಾಡ್ತೀನಿ ಮಕ್ಕಳು ಕೇಳಿದಾಗ ಏನೇ ಒಂದು ಇದೇಳಿ ಮಾತ್ರ ಅವ್ರಿಗೆ ಮೊಬೈಲ್ ಕೊಡ್ಬೇಡ್ರಿ ಇವತ್ತು ಮೊಬೈಲ್ ಜಾಸ್ತಿ ಎಫೆಕ್ಟ್ ಬರ್ತಾ ಇದೆ ಅಂತ ಹೇಳಿ ಗೊತ್ತಾಗ್ತಾ ಇದೆ ಅದಕ್ಕೋಸ್ಕರ ನೀವು ಎಲ್ಲರೂ ಬಂದು ಈ ಕಾರ್ಯಕ್ರಮ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ನೀವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದೀರಿ ಪೋಷಕರು ಮತ್ತು ಮಕ್ಕಳಿಗೆ ಅಭಿನಂದಿಗಳನ್ನು ಸಲ್ಲಿಸ್ತೀನಿ ಅದೇ ರೀತಿ ನಮ್ಮ ಬಂದ ಎಲ್ಲ ಗಣ್ಯರಿಗೂ ಸಹ ಕೃತಜ್ಞತೆ ಸಲ್ಲತ್ತಾ ಈ ನಾಲ್ಕು ಮಾತ ಮಾತ ಅವಶ್ಕಾರ್ ಕೊಟ್ಟ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್ ಜೈ ಕರ್ನಾಟಕ